ಸೆಕ್ಸುವಲ್ ಜೋಕ್ಸ್ ಮಾಡಿದ್ರೆ ಅದರಿಂದ ಅವಳಿಗೆ ಅನ್ಕಂಫರ್ಟಬಲ್ ಆಗುತ್ತೆ, ನಾಳೆಯಿಂದ ಅವಳು ಕೆಲಸಕ್ಕೆ ಬರದೇ ಇರ್ತಾಳೆ.
ಹಾ ಹಾ ಓಕೆ.
ಸೊ ಇಲ್ಲಿ ವುಮನ್ ಎಂಪವರ್ಮೆಂಟ್ ಆಗಲ್ಲ.
ಹ್ಮ್ ಹ್ಮ್
ಸೊ ಇದನ್ನು ಗಮನದಲ್ಲಿಟ್ಟು ಈ ಒಂದು ಕಾಯ್ದೆಯನ್ನು ಪಾಸ್ ಮಾಡಿದ್ದಾರೆ.
ಓಕೆ.
ನೋಡಿ, ಇಲ್ಲಿ ಬಾಡಿ ಟಚ್ ಆಗ್ಬೇಕಂತಿಲ್ಲ.
ಹೌದಾ?
ಹರಾಸ್ಮೆಂಟ್ ಅಂದ್ರೆ ನಾವು ಮಾತಲ್ಲಿ ಆಗಿರ್ಬೋದು, ಇಲ್ಲ ಏನಾದ್ರು ಬರೆದು ಕೊಡುವಂಥದ್ದು, ಅವ್ರ ಗೆಸ್ಚರ್, ಸಿಂಬಲ್ಸ್ ಅದೆಲ್ಲ ಇರುವುದು ಸೆಕ್ಸುವಲ್ ಹರಾಸ್ಮೆಂಟ್.
ಓಕೆ.
ಸೊ ಇಲ್ಲಿ ರೇಪ್ ಆಗ್ಲಿ ಅಂತ ಸಿವಿಯರ್ ಏನಿಲ್ಲ, ಜಸ್ಟ್ ನಾವು ಮಾತನಾಡುವಾಗ ಒಂದು ನಮ್ಮ ಕಲಿಗೆ, ಅಂದ್ರೆ ಫೀಮೇಲ್ ಕಲಿಗೆ ನಾವು ಅನ್ಕಂಫರ್ಟಬಲ್ ಮಾಡಿದ್ರೆ ಸೆಕ್ಸುವಲ್ ಹರಾಸ್ಮೆಂಟ್.
ಹ್ಮ್
ಪೇಡ್ ಲೀವ್ ಕೊಡ್ತಾರೆ, ಪೇಡ್ ಲೀವ್ ಕೊಡ್ಬೇಕಂತಿದೆ.
ಹೌದಾ? ಹ್ಮ್
ಇಲ್ಲದೇನಾಗ್ತದೆ, ವುಮನ್ಗೆ ಕಿರುಕುಳ ಕೊಡುವ ಚಾನ್ಸ್ ಇದೆ ಪುನಃ.
ಹೌದು.
ಸೊ ಅಂತ ಟೈಮಲ್ಲಿ ವುಮನ್ಗೆ 3 ಮಂತ್ಸ್ ವರೆಗೆ ಪೇಡ್ ಲೀವ್ ಕೊಡ್ತಾರೆ, ಅವಳು ರೆಸ್ಟ್ ಮಾಡ್ಬೋದು.
ಹ್ಮ್ ಹ್ಮ್
ಎಲ್ಲಾ ಕಂಪನಿಯಲ್ಲಿ ಒಂದು ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಅಂತ ಅವರೊಂದು ಸೆಟ್ ಮಾಡ್ಲಿಕ್ಕಿದೆ, ICC, internal complaints committee.
ಹ್ಮ್ ಹ್ಮ್
So ಅಲ್ಲಿ ಏನಂದ್ರೆ ವುಮನ್ ಒಬ್ಳು ಪ್ರಿಸೈಡಿಂಗ್ ಆಫೀಸರ್ ಇರ್ತಾರೆ, okay, senior most woman employee, ಮತ್ತೆ ಬೇರೆ ಕೆಲವೊಂದು ಎಂಪ್ಲಾಯೀಸ್ ಇರ್ತಾರೆ, ಪ್ಲಸ್ NGO ಇಂದ ಒಬ್ಬರನ್ನ ಅಪಾಯಿಂಟ್ ಮಾಡ್ಲಿಕ್ಕಿದೆ.
ಹ್ಮ್ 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 ಇರಲ್ಲ.
ಇಲ್ಲದೇನಾಗ್ತದೆ, ಅಲ್ಲಿ ಟ್ರಾನ್ಸ್ಪರೆನ್ಸಿ ಇರಲ್ಲ, ಅವರೇ ಸ್ವಲ್ಪ ಕಾಂಪ್ರಮೈಸ್ ಮಾಡಿ ಫೇವರ್ ಮಾಡುವ ಚಾನ್ಸ್ ಇದೆ.
ಹ್ಮ್
ಸೊ ಯಾರಾದ್ರೂ ಹುಡುಗಿಗೆ ಇಂಥ ಸಮಸ್ಯೆ ಇದ್ರೆ ಅವ್ರು ರಿಟರ್ನ್ ಅಲ್ಲಿ ಕಂಪ್ಲೇಂಟ್ ಕೊಡಬೇಕು. Fake complaint or false complaint.
hmm ಹ್ಮ್
ಕೆಲವೊಮ್ಮೆ ಏನಾಗ್ತದೆ, ಇನ್ನೊಬ್ಬ ಕಲೀಗ್ ಮೇಲೆ ಸಿಟ್ಟಿದ್ರೆ ಫೇಕ್ ಕಂಪ್ಲೇಂಟ್ ಕೊಡುವಂಥದ್ದು, ಬಾಸ್ ಮೇಲೆ ಸಿಟ್ಟಿದ್ರೆ ಫೇಕ್ ಕಂಪ್ಲೇಂಟ್ ಕೊಡುವಂಥದ್ದು.
ಆ ಆ
ಸೊ ಫೇಕ್ ಕಂಪ್ಲೇಂಟ್ ಕೊಟ್ಟರೆ ಸಹ ಅವರಿಗೆ 3 ಇಯರ್ಸ್ ವರೆಗೆ ಪನಿಷ್ಮೆಂಟ್ ಇದೆ.
ಕೊಟ್ಟವರಿಗೆ.
ಕೊಟ್ಟವರಿಗೆ ಫೇಕ್ ಕಂಪ್ಲೇಂಟ್ ಕೊಟ್ಟರೆ.
ಪ್ರೂವ್ ಆಗ್ಬೇಕು ಮತ್ತೆ. ಸರ್, ಇದು sexual harassment at work place ಅಂತ ನಾವು ಕೇಳಿದಾಗ, ಕೆಲಸ ಮಾಡೋ ಜಾಗದಲ್ಲಿ ಒಬ್ಬ ಮಹಿಳೆಯ ಮೇಲೆ ಲೈಂಗಿಕವಾಗಿ ಆಕೆ ಕಿರುಕುಳ ಕೊಡುವಂಥದ್ದು, ಇದು ಮಹಿಳೆಯರ ಬಗ್ಗೆ ಮಾತ್ರ ಇರುವಂತ ಕಾನೂನು ಅಂತ ಕೇಳ್ಪಟ್ಟಿದ್ದೇವೆ, ಹೌದಾ?
ಎಸ್,
ಮತ್ತೆ ಇದು ಮಹಿಳೆಯರಿಗಾಗಿ ಮಾತ್ರ ಯಾಕೆ ಬಂತು ಅಂತ?
ಓಕೆ, ತುಂಬಾ ಉತ್ತಮ ಪ್ರಶ್ನೆ ಕೇಳಿದ್ದೀರಿ. ಇವನ್ ನಾನು ಹಲವಾರು ಕಾಲೇಜಲ್ಲಿ ಟಾಕ್ ಕೊಡ್ಲಿಕ್ಕೆ ಹೋಗುವಾಗ ಅಲ್ಲಿ ಹುಡುಗರು ಸ್ಟೂಡೆಂಟ್ಸ್ ಇರ್ತಾರೆ, ಅವರು ಸಹ ನಂಗೆ ಕೇಳುವ ಪ್ರಶ್ನೆ, ಮಹಿಳೆಯರಿಗೆ ಯಾಕೆ ಮಾತ್ರ ಇದೆ ಅಂತ. ಸೊ ಇದಕ್ಕೆ ನಾವು ಸ್ವಲ್ಪ ಇತಿಹಾಸ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
1947 ಅಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತ್ತು, 1950ಯಲ್ಲಿ ಕಾನ್ಸ್ಟಿಟ್ಯೂಷನ್ ಬಂತು.
ಹ್ಮ್
ಸೊ 1960-70s ಅಲ್ಲಿ ಮಹಿಳೆಯರು ಕೆಲಸಕ್ಕೆ ಕಡಿಮೆ ಹೋಗ್ತಾ ಇದ್ರು, ರೇಷಿಯೋ ವಾಸ್ ವೆರಿ ಲೆಸ್, ನೀವು 10% ಅಂತ ಹೇಳ್ಬೋದು.
ಹೌದು. ಹೌದು.
ಮತ್ತೆ 1990s 2000 ಬರುವಾಗ ಸ್ವಲ್ಪ ಜಾಸ್ತಿ ಆಯಿತು.
ಹ್ಮ್ ಹ್ಮ್
ಸೊ 1970s ಅಲ್ಲಿ ರಾಜಸ್ಥಾನಲ್ಲಿ ಒಂದು ಲೇಡಿ ಇದ್ಲು, ಅವರೊಂದು NGO ಅಲ್ಲಿ ಕೆಲಸ ಮಾಡ್ತಿದ್ರು. ಆ NGO was connected with the government.
ಹ್ಮ್ Hmm
So NGO ಕೆಲಸ ಏನಂದ್ರೆ, ಎಲ್ಲೆಲ್ಲಿ ಚೈಲ್ಡ್ ಮ್ಯಾರೇಜ್ ಆಗ್ತಾ ಇದೆ ಅದನ್ನು ಇವರು ಸ್ಟಾಪ್ ಮಾಡುವಂಥದ್ದು, ಅಂದ್ರೆ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡುವಂಥದ್ದು.
ಹ್ಮ್ ಓಕೆ.
ಸೊ ಈ ಒಂದು ಲೇಡಿ ಒಂದು ಕಡೆ ಚೈಲ್ಡ್ ಮ್ಯಾರೇಜ್ ಆಗ್ತಾ ಇದ್ರು, ಹೋಗಿ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಟ್ಟರು, ಇಂಥ ಪ್ಲೇಸ್ ಅಲ್ಲಿ ಚೈಲ್ಡ್ ಮ್ಯಾರೇಜ್ ಆಗ್ತಾ ಇದೆ ಅಂತ. ಸೊ ಪೊಲೀಸರು ಬಂದು ಅದನ್ನು ಸ್ಟಾಪ್ ಮಾಡಿದ್ರು.
ಹ್ಮ್
ಸೊ ಅಲ್ಲಿದ್ದ ಊರಿನ ಜನರು ಇವರ ಮೇಲೆ ಸಿಟ್ಟು ಬಂದು ಇವಳಿಗೆ ಗ್ಯಾಂಗ್ ರೇಪ್ ಮಾಡಿದ್ರು.
ಹ್ಮ್
ಜಸ್ಟ್ because ಅವಳೊಂದು ಚೈಲ್ಡ್ ಮ್ಯಾರೇಜ್ ಅನ್ನು ಸ್ಟಾಪ್ ಮಾಡಿದ್ದಕ್ಕೆ ಅವಳ ಮೇಲೆ ಒಂದು ಗ್ಯಾಂಗ್ ರೇಪ್ ಮಾಡಿದ್ರು.
ಕರೆಕ್ಟ್.
ಅವಳದು ಕೆಲಸ, she was working, personal ಏನು ಇಂಟ್ರೆಸ್ಟ್ ಇಲ್ಲ ಆ ಒಂದು ಕುಟುಂಬ ಒಟ್ಟಿಗೆ, ಅವಳ ದ್ವೇಷ ಇಲ್ಲ, ಏನಿಲ್ಲ. ಸೊ ಆವಾಗ ವಿಶಾಖ ಅಂತ ಒಂದು NGO ಇದ್ರು, ಅವರು PIL file ಮಾಡಿದ್ರು 1990s ಅಲ್ಲಿ.
ಹ್ಮ್
ಸುಪ್ರೀಂ ಕೋರ್ಟ್ ಅಲ್ಲಿ PIL file ಮಾಡಿ ಅವಳು ಹೇಳಿದ್ರು, ತುಂಬಾ ಪ್ರಕರಣ ಬರ್ತಾ ಇದೆ, ವರ್ಕ್ ಪ್ಲೇಸ್ ಅಲ್ಲಿ ಮೆನ್ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಇದು 1990s ಅಲ್ಲಿ.
ಹ್ಮ್
ಸೊ ಇಂಥ ಟೈಮಲ್ಲಿ ವುಮನ್ಸ್ಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ತಿದೆ. ಸೊ ಅವರಿಗೆ ಪ್ರೊಟೆಕ್ಷನ್ ಬೇಕು, ಅವರಿಗೆ ಒಂದು ಸಪರೇಟ್ ಕಾನೂನು ಬೇಕಂತ 2013 ಅಲ್ಲಿ ಈ ಒಂದು ಆಕ್ಟ್ ಅನ್ನು ಪಾಸ್ ಮಾಡಿದ್ದಾರೆ.
ಹ್ಮ್
ಈ ಆಕ್ಟ್ ಅನ್ನು ಫುಲ್ ಆಗಿ ಹೇಳುದಾದ್ರೆ, The Sexual Harassment of Women at Work Place Prevention, Prohibition and Redressal Act 2013. ಅಂದ್ರೆ ಯಾವ ತರ ಒಫೆನ್ಸಸ್ ಅಲ್ಲಿ ಆಗುತ್ತೆ, ಅದನ್ನು ಹೇಗೆ ರಿಡ್ರೆಸ್ ಮಾಡುವುದು ಅಂತ ಸಹ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಸ್ಪೆಷಲಿ ವರ್ಕ್ ಪ್ಲೇಸ್ ಅಲ್ಲಿ.
ಹ್ಮ್ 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 ಹೇಗಪ್ಪ? ಅಂದ್ರೆ ಏನದು, ವರ್ಕ್ ಪ್ಲೇಸ್ ಅಲ್ಲಿ ಏನ್ ನಡೆಯುತ್ತೆ, ಹೇಗ್ ನಡೆಯುತ್ತೆ?
ಯಾ, ಸ್ಪೆಷಲಿ ಏನಾಗುತ್ತೆ ಅಂದ್ರೆ, ವರ್ಕ್ ಪ್ಲೇಸ್ ಅಲ್ಲಿ ಕಲೀಗ್ಸ್ ಇರ್ತಾರೆ. ಈಗ ಒಂದು ವುಮನ್ಗೆ ಮೇಲ್ ಕಲೀಗ್ಸ್ ಇರ್ತಾರೆ.
ಹ್ಮ್
At the same time seniors ಕೆಲವೊಮ್ಮೆ ಮೇಲ್ ಇರ್ತಾರೆ, ಬಾಸ್.
hmm
ಸೊ ಅವರು ಈಗ ಇನ್ಕ್ರಿಮೆಂಟ್ಗೆ ಆಗಿರ್ಬೋದು, ಪ್ರಮೋಷನ್ಗೆ ಆಗಿರ್ಬೋದು, ಕೆಲವೊಂದು ಸೆಕ್ಷುವಲ್ ಫೇವರ್ ಕೇಳುವಂಥದ್ದು.
ಹ್ಮ್
ಅದೇ ತರ ಕಲೀಗ್ಸ್ ಅವರು ನಂಬರ್ ಸಿಗುತ್ತೆ, ಅವ್ರಿಗೇನು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡುವಂಥದ್ದು, ಏನೋ ಒಂದು ರೊಮ್ಯಾಂಟಿಕ್ ವಿಡಿಯೋ ಕಳಿಸುವಂಥದ್ದು.
ಹ್ಮ್
ಇಲ್ಲದಿದ್ರೆ ಈಗ ರೇಷು ಕಡಿಮೆ ಇದ್ದಾಗೆ, ಈಗ 5% ವುಮನ್ಸ್ ಅಂತ ಇಟ್ಕೊಳ್ಳಿ, 95% ಮೆನ್ ಇದ್ರೆ, ಅವ್ರು ಆಚೆ ಈಚೆ ಪಾಸ್ ಆಗುವಾಗ ಅವಳಿಗೆ ಟಚ್ ಮಾಡಿ ಹೋಗುವಂಥದ್ದು, ರೊಮ್ಯಾಂಟಿಕ್ ಸಾಂಗ್ ಸಿಂಗ್ ಮಾಡುವಂಥದ್ದು, ಏನಾದ್ರು ಸಿಂಬಲ್ಸ್ ಕೊಡುವಂಥದ್ದು, ಗೆಸ್ಚರ್ ಕೊಡುವಂಥದ್ದು. ನೋಡಿ, ಇಲ್ಲಿ ಬಾಡಿ ಟಚ್ ಆಗ್ಬೇಕಂತಿಲ್ಲ.
ಹೌದಾ? ಓಹೋ.
ಹರಾಸ್ಮೆಂಟ್ ಅಂದ್ರೆ ನಾವು ಮಾತಲ್ಲಿ ಆಗಿರ್ಬೋದು, ಇಲ್ಲ ಏನಾದ್ರು ಬರೆದು ಕೊಡುವಂಥದ್ದು, ಅವ್ರ ಗೆಸ್ಚರ್, ಸಿಂಬಲ್ಸ್ ಅದೆಲ್ಲ ಇರುವುದು ಸೆಕ್ಷುವಲ್ ಹರಾಸ್ಮೆಂಟ್.
ಓಕೆ.
ಸೊ ಇಲ್ಲಿ ರೇಪ್ ಆಗ್ಲಿ ಅಂತ ಸಿವಿಯರ್ ಏನಿಲ್ಲ.
ಹ್ಮ್
ಜಸ್ಟ್ ನಾವು ಮಾತನಾಡುವಾಗ ಒಂದು ನಮ್ಮ ಕಲಿಗೆ, ಅಂದ್ರೆ ಫಿಮೇಲ್ ಕಲಿಗೆ ನಾವು ಅನ್ಕಂಫರ್ಟಬಲ್ ಮಾಡಿದ್ರೆ ಸೆಕ್ಷುವಲ್ ಹರಾಸ್ಮೆಂಟ್.
ಓಹೋ.
ನಮ್ಮ ನಡತೆಯಿಂದ ಅವಳಿಗೆ ಅನ್ಕಂಫರ್ಟಬಲ್ ಆದ್ರೆ ಆರ್ ಅವಳಿಗೆ ಕಿರುಕುಳ ಆದ್ರೆ ಅದು ಸೆಕ್ಷುವಲ್ ಹರಾಸ್ಮೆಂಟ್.
ಹ್ಮ್ ಹ್ಮ್
ಸೊ ಅದರಲ್ಲಿ ಸೆಕ್ಸುವಲ್ ಕಂಟೆಂಟ್ ಇರಬೇಕು.
ಓಹೋ. ಓ
ನಾವೀಗ ಏನಾದ್ರೂ ಬೇರೆ ಜೋಕ್ಸ್ ಮಾಡಿದ್ರೆ ಓಕೆ, ಆದ್ರೆ ಈ ಸೆಕ್ಸುವಲ್ ಜೋಕ್ಸ್ ಮಾಡಿದ್ರೆ ಅದರಿಂದ ಅವಳಿಗೆ ಅನ್ಕಂಫರ್ಟಬಲ್ ಆಗುತ್ತೆ.
ಹಾ ಓಕೆ.
ನಾಳೆಯಿಂದ ಅವಳು ಕೆಲಸಕ್ಕೆ ಬರದೇ ಇರ್ತಾಳೆ. ಸೊ ಇಲ್ಲಿ ವುಮನ್ ಎಂಪವರ್ಮೆಂಟ್ ಆಗಲ್ಲ.
ಹ್ಮ್ ಹ್ಮ್
ಸೊ ಇದನ್ನು ಗಮನದಲ್ಲಿಟ್ಟು ಈ ಒಂದು ಕಾಯ್ದೆಯನ್ನು ಪಾಸ್ ಮಾಡಿದ್ದಾರೆ.
ಓಕೆ. ಸೊ ಹೀಗಾದಾಗ ಏನ್ ಮಾಡ್ಬೇಕು ಒಬ್ಬ ಮಹಿಳೆ? ಮತ್ತೆ ಅದರಲ್ಲಿ ಏಜ್ ಅಂತ ಏನಾದ್ರು ಇರುತ್ತಾ?
ಇಲ್ಲ, ಇದರಲ್ಲಿ ಏಜ್ ಅಂತ ಏನಿಲ್ಲ. ಸೊ ಇದು ಆಬ್ವಿಯಸ್ಲಿ ವುಮನ್ಸ್ ಕೆಲಸಕ್ಕೆ ಹೋಗೋದು ಎಬೋ 18. ಸೊ ಬಿಲೋ 18ಗೆ ಪೋಕ್ಸೋ ಕಾಯ್ದೆ ಇದೆ.
ಹ್ಮ್ ಹ್ಮ್
ಇದು ಎಬೋ 18 ವುಮನ್ಸ್ಗೆ ಪ್ರೊಟೆಕ್ಷನ್ ಕೊಡ್ಲಿಕ್ಕೆ.
ಹ್ಮ್
ಸೊ ಇದು ಆಗುವಂಥದ್ದು ವರ್ಕ್ ಪ್ಲೇಸ್ ಅಲ್ಲಿ. ಈಗ ಫಾರ್ ಎಕ್ಸಾಂಪಲ್, ಅವರು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಸ್ಸಲ್ಲಿ ಬರ್ತಾ ಇದ್ದಾರೆ.
ಹ್ಮ್
ಸೊ ಬಸ್ಸಲ್ಲಿ ಯಾರೊಬ್ಬ ಹರಾಸ್ಮೆಂಟ್ ಮಾಡಿದ್ರೆ ಅದು ವರ್ಕ್ ಪ್ಲೇಸ್ ಅಂಡರ್ ಬರಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಾರ್ಮಲ್ ಪಬ್ಲಿಕ್ ಲಾ ಏನಿದೆ, IPC ಅಲ್ಲಿ ಏನು ಪ್ರೊವಿಷನ್ಸ್ ಇದೆಯಲ್ಲ, ಅದರ ಅಂಡರ್ ಅವರು ಕೇಸ್ ಮಾಡಬೇಕು.
ಹ್ಮ್
ಈಗ ಇದು ವರ್ಕ್ ಪ್ಲೇಸ್ ಅಲ್ಲಿ ಆಗುವಂಥದ್ದು. ಸೊ ಇಂಥ ಟೈಮಲ್ಲಿ ಇವರು ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಅಂತ ಇರ್ತಾರೆ. ಎಲ್ಲಾ ಕಂಪನಿಯಲ್ಲಿ ಒಂದು ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಅಂತ ಅವರೊಂದು ಸೆಟ್ ಮಾಡ್ಲಿಕ್ಕಿದೆ, ICC, internal complaints committee.
ಹ್ಮ್ ಹ್ಮ್ ಹ್ಮ್
So ಅಲ್ಲಿ ಏನಂದ್ರೆ ವುಮನ್ ಒಬ್ಳು ಪ್ರಿಸೈಡಿಂಗ್ ಆಫೀಸರ್ ಇರ್ತಾರೆ, okay, senior most woman employee, ಮತ್ತೆ ಬೇರೆ ಕೆಲವೊಂದು ಎಂಪ್ಲಾಯ್ಸ್ ಇರ್ತಾರೆ, ಪ್ಲಸ್ NGO ಇಂದ ಒಬ್ಬರನ್ನ ಅಪಾಯಿಂಟ್ ಮಾಡ್ಲಿಕ್ಕಿದೆ.
ಹ್ಮ್ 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 ಇರಲ್ಲ.
ಇಲ್ಲದೇನಾಗ್ತದೆ, ಅಲ್ಲಿ ಟ್ರಾನ್ಸ್ಪರೆನ್ಸಿ ಇರಲ್ಲ, ಅವರೇ ಸ್ವಲ್ಪ ಕಾಂಪ್ರಮೈಸ್ ಮಾಡಿ ಫೇವರ್ ಮಾಡುವ ಚಾನ್ಸ್ ಇದೆ.
ಹ್ಮ್
ಸೊ ಯಾರಾದ್ರೂ ಹುಡುಗಿಗೆ ಇಂಥ ಸಮಸ್ಯೆ ಇದ್ರೆ ಅವ್ರು ರಿಟರ್ನ್ ಅಲ್ಲಿ ಕಂಪ್ಲೇಂಟ್ ಕೊಡಬೇಕು. ಕೆಲವೊಮ್ಮೆ ಹುಡುಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗದಿದ್ರೆ ಅವಳ ಫ್ಯಾಮಿಲಿ ಅವ್ರು ಕೊಡಬೇಕು, ಅವ್ರ ಫ್ರೆಂಡ್ಸ್ ಕೊಡ್ಬಹುದು.
ಹ್ಮ್ ಹ್ಮ್
ಓಕೆ, ಸೊ ಈ ಕಂಪ್ಲೇಂಟ್ ರಿಟರ್ನ್ ಅಲ್ಲಿ ಇರಬೇಕು, ಓರಲ್ ಕಂಪ್ಲೇಂಟ್ ಅವ್ರು ಅಕ್ಸೆಪ್ಟ್ ಮಾಡಲ್ಲ.
ಹ್ಮ್
ಮತ್ತೆ ಯಾರು ಅಕ್ಯೂಸ್ ಇರ್ತಾನಲ್ಲ ಅವನಿಗೆ ಆ ಕಂಪ್ಲೇಂಟ್ ಕಾಪಿ ಕೊಟ್ಟು ಅವನಿಗೆ ರಿಪ್ಲೈ ಕೊಡ್ಲಿಕ್ಕೆ ಹೇಳ್ತಾರೆ.
ಹ್ಮ್ ಹ್ಮ್
ಅವ ಯಾಕೆ ಹಾಗೆ ಮಾಡಿದ, ಕೆಲವೊಮ್ಮೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಬೈ ಮಿಸ್ಟೇಕ್ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು. So there will be many reasons ಕೆಲವೊಮ್ಮೆ.
ಹ್ಮ್ ಹ್ಮ್
ಸೊ ಅವನಿಗೆ ಒಂದು ಚಾನ್ಸ್ ಕೊಡ್ತಾರೆ, 7 ಡೇಸ್ ಒಳಗೆ ಅವರು ರಿಪ್ಲೈ ಕೊಡಬೇಕು.
ಹ್ಮ್
ರಿಪ್ಲೈ ಕೊಟ್ಟ ನಂತರ ಇಲ್ಲಿ ಚಾನ್ಸಸ್ ಏನಿದೆ ಅಂದ್ರೆ, He may threaten the girl, ಏನಾದ್ರು ಬೈಬಹುದು.
ಹೌದು.
ಈಗ ಬಾಸ್ ಇದ್ರೆ ನೆಕ್ಸ್ಟ್ ಥ್ರೆಟನ್ ಮಾಡಬಹುದು, ವಿಟ್ನೆಸ್ ಅನ್ನು ಏನಾದ್ರು ಮಿಸ್ಯೂಸ್ ಮಾಡಬಹುದು. ಸೊ ಅಂತ ಟೈಮಲ್ಲಿ ಈ ಹುಡುಗಿಗೆ, ವಿಕ್ಟಿಮ್ಗೆ 3 ಮಂತ್ಸ್ ವರೆಗೆ ಪೇಡ್ ಲೀವ್ ಕೊಡ್ತಾರೆ. ಪೇಡ್ ಲೀವ್ ಕೊಡ್ಬೇಕಂತಿದೆ.
ಹೌದಾ?
ಇಲ್ಲದೇನಾಗ್ತದೆ, ವುಮನ್ಗೆ ಕಿರುಕುಳ ಕೊಡುವ ಚಾನ್ಸ್ ಇದೆ ಪುನಃ.
ಹೌದು.
ಸೊ ಅಂತ ಟೈಮಲ್ಲಿ ವುಮನ್ಗೆ 3 ಮಂತ್ಸ್ ವರೆಗೆ ಪೇಡ್ ಲೀವ್ ಕೊಡ್ತಾರೆ, ಅವಳು ರೆಸ್ಟ್ ಮಾಡಬಹುದು. ಮತ್ತೆ ಈ ಕೇಸನ್ನು ಅವರು ಆ ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಡಿಸೈಡ್ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ಗೆ ಆವಾಗ ಮ್ಯಾಟರ್ ಹೋಗಲ್ಲ, ಯಾಕಂದ್ರೆ ಇದು ಇಂಟರ್ನಲ್ ಮ್ಯಾಟರ್.
ಓಹೋ. ಓಕೆ.
ಮತ್ತೆ ಯಾರೋ ಒಬ್ಬ ಎಂಪ್ಲಾಯ್ ಮಾಡ್ತಾನೆ, ಅದರಿಂದ ಕಂಪನಿ ಹೆಸರು ಯಾಕೆ ಹಾಳಾಗಬೇಕು?
ಹ್ಮ್ ಹ್ಮ್
100 ಜನ ಒಂದು ಕಂಪನಿಗೆ ಬರ್ತಾರೆ, 100 ಜನ ಹೋಗ್ತಾರೆ.
ಹ್ಮ್
ಸೊ ಎಲ್ಲಾ ಕೇಸಸ್ ನಾಳೆ ಪೊಲೀಸ್ ಸ್ಟೇಷನ್ ಅಲ್ಲಿ ಫೈಲ್ ಮಾಡಿದ್ರೆ ಎಷ್ಟೋ ಕಂಪನಿ ಕ್ಲೋಸ್ ಆಗಬೇಕು.
ಹ್ಮ್
ಈಗ ಮೇನ್ ಪ್ರಶ್ನೆ ಏನಾಗ್ತದೆ, ಪನಿಷ್ಮೆಂಟ್ ಏನು? ಸಿ, ಇದೆಲ್ಲ ಸಿವಿಯರ್ ಸೆಕ್ಸುವಲ್ ಒಫೆನ್ಸಸ್ ಅಲ್ಲ, ಗ್ರೀವೆನ್ಸ್ ಒಫೆನ್ಸ್ ಅಲ್ಲ, just harassment.
Hmm
So service rules, ಎಲ್ಲರೂ ಕಂಪನೀಸ್ ಅವರು ಅಪಾಯಿಂಟ್ಮೆಂಟ್ ಮಾಡಬೇಕಾದ್ರೆ ಕೆಲವೊಂದು ಕೋಡ್ ಆಫ್ ಕಂಡಕ್ಟ್ ಮಾಡ್ತಾರೆ ಆರ್ ಸರ್ವಿಸ್ ರೂಲ್ಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರ ಅಕಾರ್ಡಿಂಗ್ ಅವರನ್ನು ಸಸ್ಪೆಂಡ್ ಮಾಡುವಂಥದ್ದು, ಡಿಸ್ಮಿಸ್ ಮಾಡುವಂಥದ್ದು. ಕೆಲವೊಮ್ಮೆ ಏನಾಗುತ್ತೆ, ಹುಡುಗಿಗೆ ಏನಾದರೂ ಮೆಂಟಲ್ ಸಮಸ್ಯೆ ಆದ್ರೆ ಟ್ರೀಟ್ಮೆಂಟ್ಗೆ ಏನು ಎಕ್ಸ್ಪೆನ್ಸ್ ಇದೆ, ಕಂಪನ್ಸೇಷನ್ ಕೊಡ್ಲಿಕ್ಕೆ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಇಂಥದ್ದು ಪನಿಷ್ಮೆಂಟ್ ಕೊಡುವಂಥದ್ದು. ಸಿವಿಯರ್ ರೇಪ್ ಅಂತದೆಲ್ಲ ಇದ್ರೆ ಈ ಕಮಿಟಿಯೇ ಕಂಪನಿ ಥ್ರೂ ಅವರಿಗೆ ಕಂಪ್ಲೇಂಟ್ ಕೊಡ್ತಾರೆ ಪೊಲೀಸ್ ಸ್ಟೇಷನ್ಸ್ಗೆ.
ಓಹೋ.
ಸೊ ಡಿಪೆಂಡ್ಸ್ ಎಷ್ಟು ಸಿವಿಯರ್ ಹರಾಸ್ಮೆಂಟ್ ಮಾಡಿದಾರಂತ. ಮತ್ತೆ ಇನ್ನೊಂದು, ಈ ಇನ್ಸಿಡೆಂಟ್ ಬಗ್ಗೆ ವಿಕ್ಟಿಮ್ ಆಗಿರ್ಬೋದು, ಅಕ್ಯೂಸ್ಡ್ ಆಗಿರ್ಬೋದು, ಮೀಡಿಯಾದಲ್ಲಿ ಸರ್ಕ್ಯುಲೇಟ್ ಮಾಡ್ಲಿಕ್ಕಿಲ್ಲ. ಸೊ ಅದಕ್ಕೆ ನಮಗೆ ಮೀಡಿಯಾದಲ್ಲಿ ಯಾವುದಾದ್ರೂ ಕಂಪನಿಯಲ್ಲಿ ಏನಾದ್ರು ಇನ್ಸಿಡೆಂಟ್ ನಮಗೆ ಗೊತ್ತಾಗಲ್ಲ, ಯಾಕಂದ್ರೆ ಅದು ಇಂಟರ್ನಲ್ ಮ್ಯಾಟರ್. ಯಾರೋ ಒಬ್ರು ಮಾಡಿದ ತಪ್ಪಿಗೆ ಕಂಪನಿ ಯಾಕೆ ಸಫರ್ ಆಗಬೇಕು, ಕಂಪನಿಯ ಹೆಸರು ಯಾಕೆ ಹಾಳಾಗಬೇಕು? ಸೊ ಇದು ಇಲ್ಲಿರುವ ಕೆಲವೊಂದು ಪ್ರೊವಿಷನ್ಸ್.
ಹ್ಮ್ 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 ಓಕೆ, ಈಗ ICC ಅಂತ ಹೇಳಿದ್ರಿ, internal Committee, ಇದು ಎಲ್ಲಿರುತ್ತೆ?
ICC complaints committee.
ಅಂದ್ರೆ ಆ ಮಹಿಳೆ ಅವಳು ಎಲ್ಲಿ ಹೋಗ್ಬೇಕು ಅಂತ? ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕಿಲ್ಲ ಮೋಸ್ಟ್ಲಿ, ಆಕೆ ಹೋಗುದು ಎಲ್ಲಿಗೆ ಹಾಗಾದ್ರೆ?
ಅವರಿಗೆ ಅಪಾಯಿಂಟ್ಮೆಂಟ್ ಮಾಡುವಾಗನೇ HR ಹೇಳ್ತಾರೆ, ನಮ್ದ್ರಲ್ಲಿ ಇಂಟರ್ನಲ್ ಕಂಪ್ಲೇಂಟ್ಸ್ ಕಮಿಟಿ ಇದೆ, ಅವ್ರ ನಂಬರ್ಸ್ ಇರುತ್ತೆ, ಆ ವರ್ಕ್ ಪ್ಲೇಸ್ ಅಲ್ಲಿ ನಂಬರ್ಸ್ ಡಿಸ್ಪ್ಲೇ ಮಾಡ್ಲಿಕ್ಕಿದೆ, ಮತ್ತೆ ರೆಗ್ಯುಲರ್ ಅವರು ಟ್ರೈನಿಂಗ್ ಕಂಡಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಓಹೋ ಓಹೋ. ಓಕೆ Okay.
So internal complaints committee, so ಅವರ ಹತ್ರ ಹೋಗಿ ಕಂಪ್ಲೇಂಟ್ ಕೊಡುವಂಥದ್ದು.
ಹ್ಮ್ ಓಕೆ, ಈ ಆಕ್ಟ್ ಬಂದ ಮೇಲೆ ಈ ತರ ಎಲ್ಲ ವರ್ಕ್ ಪ್ಲೇಸ್ ಅಲ್ಲಿ ಅಪರಾಧ ಆಗೋದೆಲ್ಲ ಕಡಿಮೆ ಆಗಿದೆ ಸರ್?
ಕಡಿಮೆಗಿಂತ ರಿಪೋರ್ಟ್ ಜಾಸ್ತಿ ಆಗಿದೆ.
ಹೌದಾ?
ಹೌದು, ಮೊದಲಂದ್ರೆ ವರ್ಕ್ ಪ್ಲೇಸ್ಗೆ ಸಪರೇಟ್ ಲಾನೇ ಇಲ್ಲ.
ಓಕೆ.
ಸಿ, ಮೊದಲು ಹುಡುಗಿಯರು ಏನಾಗ್ತಿದ್ರು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಕಂಪನಿ ಅವರಿಗೆ ಡಿಸ್ಮಿಸ್ ಮಾಡುವವರು, ನಮ್ಮ ಇಂಟರ್ನಲ್ ಮ್ಯಾಟರ್ ನೀನು ಪೊಲೀಸ್ ಸ್ಟೇಷನ್ ಹೋಗಿ ಯಾಕೆ ಹೇಳಿದ್ಯಾ ಅಂತ.
ಹಾ, ಕರೆಕ್ಟ್.
ಮತ್ತೆ ಹುಡುಗಿಯರು ಹೋಗ್ತಾ ಇರಲಿಲ್ಲ, ಯಾಕಂದ್ರೆ ಅವರ ಜಾಬೇ ಕಷ್ಟದಲ್ಲಿತ್ತು.
ಹೌದೌದು.
ಈಗ ಅವ್ರಿಗೆ ಏನ್ ಸಮಸ್ಯೆ ಆದ್ರೆ ಈ ಕಮಿಟಿ ಹತ್ರ ಹೋಗ್ಬೋದು. ಸೊ ರಿಪೋರ್ಟ್ ಜಾಸ್ತಿ ಆಗ್ತಾ ಇದೆ. ಹಾಗಂದ್ರೆ ಮೊದಲು ಇನ್ಸಿಡೆಂಟ್ ಇಲ್ಲ ಅಂತ ಹೇಳ್ತಿಲ್ಲ, ಮೊದಲು ಇನ್ಸಿಡೆಂಟ್ ರಿಪೋರ್ಟ್ ಆಗ್ತಾ ಇರಲಿಲ್ಲ, ಈಗ ತುಂಬಾ ಇನ್ಸಿಡೆಂಟ್ ರಿಪೋರ್ಟ್ ಮಾಡ್ತಾ ಇದೆ. ಆದ್ರೆ ಆಕ್ಚುಲ್ ಡೇಟಾ ನಮ್ಗೆ ಸಿಗಲ್ಲ, ಯಾಕಂದ್ರೆ ಇಂಟರ್ನಲ್ ಅವರವರಲ್ಲಿ ಡಿಸ್ಪ್ಯೂಟ್ ಅನ್ನು ರಿಸಾಲ್ವ್ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಅದು ಡಿಸ್ಪ್ಯೂಟ್ ರಿಸಾಲ್ವ್ ಮಾಡೇ ಇದ್ರೆ ಮತ್ತೆ ಅವರು ಪೊಲೀಸರಿಗೆ ಕಂಪ್ಲೇಂಟ್ ಮಾಡ್ತಾರೆ. ಅವ್ರ ಕನ್ಸರ್ನ್ ವುಮನ್ ಕಮಿಷನ್ ಇದೆ, ಎಲ್ಲ ಡಿಸ್ಟ್ರಿಕ್ಟ್ ಅಲ್ಲಿ ವುಮನ್ ಕಮಿಷನ್ ಏನಿದೆ ಅಲ್ಲ, ಅವರಿಗೆ ಅವರು ಕಂಪ್ಲೇಂಟ್ ಕೊಡ್ತಾರೆ. ಇಲ್ಲಿ ಬಹಳ ಪ್ರಮುಖವಾದ ಒಂದು ಪ್ರೊವಿಷನ್ ಇದೆ, ಏನಂದ್ರೆ fake complaint or false complaint.
hmm ಹ್ಮ್
ಕೆಲವೊಮ್ಮೆ ಏನಾಗ್ತದೆ, ಇನ್ನೊಬ್ಬ ಕಲೀಗ್ ಮೇಲೆ ಸಿಟ್ಟಿದ್ರೆ ಫೇಕ್ ಕಂಪ್ಲೇಂಟ್ ಕೊಡುವಂಥದ್ದು, ಬಾಸ್ ಮೇಲೆ ಸಿಟ್ಟಿದ್ರೆ ಫೇಕ್ ಕಂಪ್ಲೇಂಟ್ ಕೊಡುವಂಥದ್ದು.
ಆ ಆ
ಸೊ ಫೇಕ್ ಕಂಪ್ಲೇಂಟ್ ಕೊಟ್ಟರೆ ಸಹ ಅವರಿಗೆ 3 ಇಯರ್ಸ್ ವರೆಗೆ ಪನಿಷ್ಮೆಂಟ್ ಇದೆ.
ಕೊಟ್ಟವರಿಗೆ ಪ್ರೂವ್ ಆಗ್ಬೇಕು ಮತ್ತೆ.
ಕೊಟ್ಟವರಿಗೆ ಫೇಕ್ ಕಂಪ್ಲೇಂಟ್ ಕೊಟ್ಟರೆ. ಅಂದ್ರೆ ಏನಾದ್ರೂ ಇಲ್ಲಿ ಇರ್ಬೇಕು, ಇಂಟೆನ್ಷನ್ ಇರ್ಬೇಕು. ಎಲ್ಲೋ ಆ ಹುಡುಗಿ ಮತ್ತೆ ಅವರಿಗೆ ಏನೋ ಒಂದು ಫೈಟಿಂಗ್ ಆಗಿತ್ತು, ಅವ್ರಿಗೆ ಆಗ್ತಾ ಇರ್ಲಿಲ್ಲ ಅಂತದೇನಾದ್ರೂ ಸರ್ಕಮ್ಸ್ಟೆನ್ಸಿಯಲ್ ಎವಿಡೆನ್ಸ್ ಇರಬೇಕು, ಆವಾಗ ಮಾತ್ರ ಅದು ಫಾಲ್ಸ್ ಇಂಪ್ರಿಸನ್ಮೆಂಟ್.
ಹಾ. ಹ್ಮ್ ಹ್ಮ್
ಅದು ಇನ್ನೊಂದು ಪ್ರಮುಖ ಏನಂದ್ರೆ, just because a girl cannot prove, it is not a false complaint. ಈಗ ಒಬ್ಳು ಕಂಪ್ಲೇಂಟ್ ಕೊಟ್ಲು, ಅವಳಿಗೆ ಪ್ರೂವ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಹಾಗಾದ್ರೆ ಅದು ಫಾಲ್ಸ್ ಕಂಪ್ಲೇಂಟ್ ಅಂತ ಅರ್ಥ ಅಲ್ಲ. ಸೊ ಫಾಲ್ಸ್ ಕಂಪ್ಲೇಂಟ್ ಅಂತ ಅಕ್ಯೂಸ್ಡ್ ಹೇಳ್ಬೇಕು, ಅವಳು ನನಗೆ ಬ್ಲಾಕ್ ಮೇಲ್ ಮಾಡಿದ್ಲು, ಅವಳು ನನಗೆ ಥ್ರೆಟನ್ ಮಾಡಿದ್ಲು, ನಿನ್ನ ಮೇಲೆ ನಾನು ಕಂಪ್ಲೇಂಟ್ ಮಾಡ್ತೇನೆ. ಸೊ ಹಾಗೇನಾದಿದ್ರೆ ಮಾತ್ರ ಅದು ಫಾಲ್ಸ್ ಕಂಪ್ಲೇಂಟ್. ಜೆನ್ವಿನ್ ಕಂಪ್ಲೇಂಟ್ ಇದ್ದು ಸಹ ಕೆಲವೊಮ್ಮೆ ಅದು ಪ್ರೂವ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಇದು ಆಗುದು ಪ್ರೈವೇಟ್ ಪ್ಲೇಸ್ ಅಲ್ಲಿ, ಯಾರು ಪಬ್ಲಿಕ್ ಅಲ್ಲಿ ಇನ್ನೊಬ್ಬರಿಗೆ ಸೆಕ್ಷುವಲ್ ಹರಾಸ್ ಮಾಡಲ್ಲ, ಮಾಡುದು ಪ್ರೈವೇಟ್ ಪ್ಲೇಸ್ ಅಲ್ಲಿ. ಸೊ ಇದೊಂದು ಬಹಳ ಪ್ರಮುಖವಾದ ಪ್ರೊವಿಷನ್.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.